ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೆಗಡೆ ಗ್ರಾಮದಲ್ಲಿ ತಂದೆಯೇ ಏಳು ವರ್ಷದ ಮಗುವಿಗೆ ಕ್ರೂರ ಮತ್ತು ಅಮಾನುಷ ಹಿಂಸೆ ನೀಡಿರುವ ಘಟನೆ ಬೆಳಕಿಗೆ ಬಂದಿದೆ. ಬಾಲಕನ ಅಂಗೈ ಮೇಲೆ ಸುಟ್ಟ ಗುರುತುಗಳು, ಕಣ್ಣಿಗೆ ಖಾರದ ಪುಡಿ ಎರಚಿ ಥಳಿಸಿದ ಆರೋಪ ತಂದೆ ವಿಜಯ್ ನಾಯ್ಕ್ ಮೇಲೆ ಕೇಳಿ ಬಂದಿದ್ದು, ಮಗುವನ್ನ ಬಾತ್ರೂಮ್ನಲ್ಲಿ ಕೂಡಿ ಹಾಕಿ ನಿರಂತರ ಹಿಂಸೆ ನೀಡುತ್ತಿದ್ದಾನೆಂದು ಮಾಹಿತಿ ತಿಳಿದು ಬಂದಿದೆ. ಸುಮಾರು ಹದಿಮೂರು ವರ್ಷಗಳ ಹಿಂದೆ ಚಿತ್ರಾಳನ್ನು ವಿವಾಹವಾಗಿದ್ದ ವಿಜಯ್ ಕೆಲ ವರ್ಷಗಳ ನಂತರ ವಿಚ್ಛೇದನ ಕೂಡ ಆಗಿರುತ್ತೆ. ಕೋರ್ಟ್ ಆದೇಶದಂತೆ ಇಬ್ಬರು ಮಕ್ಕಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ತಂದೆಯದೇ ಆದ ಕಾರಣ ವಿಚ್ಛೇದನದ ಬಳಿಕ ಮತ್ತೊಬ್ಬ ಮಹಿಳೆಯನ್ನು ಮನೆಯಲ್ಲಿ ಇರಿಸಿಕೊಂಡಿದ್ದಾನೆಂಬ ಮಾಹಿತಿ ಸ್ಥಳೀಯರಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಮಗುವಿನ ಮೇಲೆ ಹಿಂಸೆ ನೀಡುತ್ತಿರುವುದು ತಿಳಿದ ತಾಯಿ ಚಿತ್ರನಾಯ್ಕ್ ಪೊಲೀಸರ ರಕ್ಷಣೆ ಪಡೆದು ಮಗುವನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇನ್ನು ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ತಂದೆ ವಿಜಯ್ ನಾಯ್ಕ್ ಮೇಲೆ ಕಾನೂನು ಕ್ರಮವನ್ನ ತೆಗೆದುಕೊಂಡಿದ್ದಾರೆ.
ಹೋಗು.
ನಿಮ್ಮ ಅಮ್ಮನ ಹತ್ರ ಹೋಗ್ತೇನಂತ ಏನು ಹೇಳಿಲ್ವಾ?
ಅವರೇ ನಮ್ಮ ಕೈ ಎಳ್ಕೊಂಡು ಹೋದ್ರು. ಆದ್ರೆ ನಾವು ಅಲ್ಲಿ ಮನೆಗೆ ಬಂದ ಕೂಡಲೇ ನಂಗೆ ಅಮ್ಮನ ನೆನಪಾಯಿತು. ಅದಕ್ಕೆ ಅವರು ನಂಗೆ ಮಾತಾಡ್ಬೇಡ ಆ ವಿಷಯ ಅಂತ ಹೇಳಿದ್ರು.
ಹ್ಞೂ ಹ್ಞೂ. ಈಗ ಯಾರೊಟ್ಟಿಗೆ ಇರ್ತೀಯ ನೀನು?
ಈಗ ನಮ್ಮ ಅಮ್ಮನ ಹತ್ರ
ಇದೆಂತ ಆಯ್ತು ಮಗನೇ?
ಹ್ಞೂ ಕೈಯಿಂದ ರಸ ಎಳ್ದದ್ದು, ಕೈಯಿಂದ ರಸ ಎಳೆದ್ದು.
ಆ ಕೈಯಿಂದ ರಸ
ಆಯ್ತು ಮಗಳು. ಹಾ,
ಜಾಣ
ಅಂಗಿ ಬರಬೀಳ್ಸ್ಬೇಡಿ. ಹಾ, ಒಂದು ಪ್ಯಾಂಟು ಅದು ಒಂದನಾ ಪ್ಯಾಂಟ್.
ಮಗನೇ, ನೀನಿಲ್ಲು. ಮಂಕಿ ಹೇಳೋಳು ನಮ್ಮ ಮನೆಯವರು ಗುಂದ ಮಗನಿಗೆ ಅದು ಡೈವರ್ಸ್ ಆದ ತಕ್ಷಣ ಅವರು ಕರ್ಕೊಂಡು ಹೋದ್ರು ಇಬ್ಬರಿಗೂ.
ಮಾಡಿದ್ದಾರೆ, ಏನಾಯಿತು?
ತಾನು ನೋಡ್ಕೊಳ್ತೆ ಹೇಳಿ ನನ್ನ ಹತ್ರ ಕೊಡಲಿಲ್ಲ, ಅವ್ರ ಜೊತೆನೆ ಕರ್ಕೊಂಡು ಹೋದರು.
ಎಲ್ಲಿ ಕರ್ಕೊಂಡು ಹೋದರು?
ಅವ್ರು ಹೆಗ್ಡೆ ರೂಮಲ್ಲಿ, ಹೆಗ್ಡೆ ವಿವೇಕ್ ನಗರದಲ್ಲಿ ರೂಮ್ ಮಾಡ್ಕೊಂಡಿದ್ರು.
ಯಾವ ಊರಿಗೆ? ಯಾವ ಊರಿಗೆ? ಹಾಂ, ಯಾರು ಅವರು?
ವಿಜಯ್ ಅವರು ರೂಮ್ ಮಾಡ್ಕೊಂಡಿದ್ರು.
ಹಾಂ, ಸರಿ.
ರೂಮ್ ಮಾಡಾದ್ಮೇಲೆ ಅಲ್ಲಿಂದ ಬಂದರು.
ಹ್ಞೂ ಹ್ಞೂ
ಅಲ್ಲಿ ನನಗೆ ಆಮೇಲೆ ಸ್ಕೂಲ್ಗೆ ಹೋಗಿ ನೋಡಲಿಕ್ಕೂ ಕೊಡಲಿಲ್ಲ. ಹೆಗ್ಡೆ ವಿವೇಕ್ ನಗರ ಸ್ಕೂಲಲ್ಲಿ ಹೋಗ್ತಿದ್ರು ಇಬ್ಬರೂ.
ಹ್ಞೂ
ಇವನು ಒಂದನೇ ಕ್ಲಾಸು, ಇನ್ನೊಬ್ಳು ಐದನೇ ಕ್ಲಾಸು ಹೋಗ್ತಿದ್ರು.
ಹ್ಞೂ
ನಂಗೆ ನೋಡ್ಲಿಕ್ಕೆ ಕೊಡ್ಲಿಲ್ಲ. ಅಲ್ಲಿ ಟೀಚರೆಲ್ಲ ಡೋರ್ಗೆ ಆಮೇಲೆ ಗೇಟ್ಗೆಲ್ಲ ಲಾಕ್ ಮಾಡ್ತಿದ್ರು.
ಹ್ಞೂ
ನನಗೆ ಏನು ವಿಷಯನೂ ಗೊತ್ತಾಗ್ತಿಲ್ಲ. ಇದು ಒಂದು ತಿಂಗಳ ಹಿಂದ್ಗಡೆ ಹೋದಾಗಲೂ ಇವನು ಇರ್ತಿರ್ಲಿಲ್ಲ ಸ್ಕೂಲಲ್ಲಿ, ಮತ್ತೊಂದು ಹುಡುಗಿ ಇರ್ತಿತ್ತು. ಅಮ್ಮ ಆಗಿದೆ ಅಂತ ಹೇಳಿ ಸುಳ್ಳು ಹೇಳಿದ್ರು ನನ್ನ ಹತ್ರ.
ಹ್ಞೂ
ಕಡೆ ನಿನ್ನೆ ನಮ್ಮ ಹುಡುಗಿ ಕಾಲ್ ಮಾಡಿ ಹೀಗೀಗಿದೆ ಟಾರ್ಚರ್ ಮಾಡ್ತಿದ್ದಾರೆ ಹುಡುಗ ತಮ್ಮನಿಗೆ, ಬಾ ನೀ ಬೇಗ ಅಂತ ಹೇಳಿ ಕಾಲ್ ನನಗೆ ನನ್ನ ತಮ್ಮನಿಗೆ ಎಲ್ರಿಗೂ ಕಾಲ್ ಮಾಡಿದಲ್ಲ ಅವಳು.
ಹ್ಞೂ.
ಇವತ್ತು ಬೆಳಿಗ್ಗೆ ಹೋಗಿ ಸ್ಕೂಲ್ ಹತ್ರ ಹೋಗಿ ಅವಳ ರೂಮ್ ಹತ್ರ ನೋಡಿ ಹೋದಾಗ ಈ ಥರ ಇದೆ ಹುಡುಗ.
ನೀವೆಲ್ಲಿ ನೋಡಿದ್ರಿ ಹುಡುಗನ್ನ? ಸ್ಕೂಲಲ್ಲ?
ಹುಡುಗನ್ ನೋಡಿದ ರೂಮಲ್ಲಿ, ಮನೆ ಒಳಗೆ ಹೋದೆ ನಾನು, ಬಾಡಿಗೆ ಮನೆ ಒಳಗಡೆನೆ ಹೋದೆ.
ಸರಿ. ಹ್ಞೂ ಹ್ಞೂ
ಅಲ್ಲಿ ನೋಡಿದ್ರೆ ಈ ಸ್ಥಿತಿಲಿತ್ತು.
ಹ್ಞೂ ಹ್ಞೂ. ಏನೇನು ಮಾಡಿದ್ದಾರೆ ಹುಡುಗನಿಗೆ?
ಅವನಿಗೆ ಸುಟ್ಟಿದ್ದಾರೆ ಕೈಗೆ, ಆಮೇಲೆ ಕಣ್ಣಿಗೆ ಖಾರ ಮೆಣಸಿನಿಟ್ಟು ಹಾಕಿದಾರಂತೆ, ಮೈ ತುಂಬ ಸುಟ್ಟಿ ಗಾಯ ಆಗಿದೆ, ಹೊಡೆದಿದ್ದಾರೆ ಬೆಲ್ಟಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಮನ್ ಸುಮ್ಮನೆ ಕಾರಣ ಏನೂ ಇಲ್ಲ, ಹಠ ಗಿಟ ಯಾವುದಕ್ಕೂ ಇಲ್ಲ.
ಯಾವ ಕಾರಣಕ್ಕಾಗಿ ಮಾಡಿದ್ದಾರೆ? ಯಾವ? ಹ್ಞೂ
ಅವರಾಗೆ ಹೇಳ್ತಾರೆ ನಿಮ್ಮ ಹತ್ರ, ಅವರೇ ಕೇಳ್ಬೋದು, ಏನು ಹಠ ಇಲ್ಲ.
ಹ್ಞೂ
ನನ್ನ ಹತ್ರ ಮಾತಾಡಿದ್ರು ಹೊಡೆಯೋದು, ಸುಡೋದು.
ಹ್ಞೂ
ಸ್ಕೂಲ್ ಹತ್ರ ನೀನು ಮಾತಾಡದೆ ಹೇಳಿ ನಾನೇನಾದ್ರು ತಿಂಡಿ ಕೊಟ್ಟರು ಅದಕ್ಕೆ ಕಷ್ಟ. ಅದಕ್ಕೆ ಈ ಕಾರಣದಲ್ಲಿ ಹೀಗಾಗಿದೆ ಅಷ್ಟೆ.
ನಿಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಹದಿಮೂರು ವರ್ಷ ಆಯಿತು,
ಹಾಂ, ಯಾವಾಗ ಡೈವರ್ಸ್ ಆಗಿದೆ? ಯಾವಾಗ?
ಎಂಟು ತಿಂಗಳ ಏಳು ತಿಂಗಳ ಆಗೋಯ್ತು.
ನೀವು ಮಕ್ಕಳನ್ನು ನೀವೇ ಇಟ್ಕೊಳ್ಬೋದಾಗಿತ್ತು.
ನಾ ಹೇಳಿದೆ, ಬಟ್ ಯಾವುದೇ ಕೋರ್ಟಲ್ಲೂ ಕರೀಲಿಲ್ಲ, ಎಲ್ಲೂ ಕರೀಲಿಲ್ಲ ನನ್ನ ಮಕ್ಕಳನ್ನ.
ಹ್ಞೂ
ವಕೀಲರು ಬರ್ಸ್ಕೊಂಡ್ರು, ಸೈನ್ ತಗೊಂಡ್ರು ಅಷ್ಟೇ.
ಹ್ಞೂ ಹ್ಞೂ ಈಗ ಮುಂದಿನ ದಾರಿ ಮುಂದೆ ಎಂತ ಮಾಡ್ತೀರಿ?
ಮುಂದೆ ನನ್ನ ಮಕ್ಕಳು ನನ್ನ ಜೊತೆ ಇರ್ತಾರೆ.
ಹ್ಞೂ ಅಲ್ಲ, ಈಗ ಅದನ್ನ ಕಾನೂನು ಕ್ರಮ ತಗೊಳ್ತಾರ?
ಹೌದು, ತಗೊಳ್ತೀನಿ ನಾನು ಅವ್ರ ಮೇಲೆ, ಇಬ್ಬರ ಮೇಲೆ ತಗೊಳ್ತೀನಿ ನಾನು.
ಏನೇ? ಹ್ಞೂ ಹ್ಞೂ ಅವರು ಮತ್ತೊಬ್ಬರು ನಿಮ್ಮ ಪತ್ನಿಯ ಒಟ್ಟಿಗೆ ಇರ್ತಾರಲ್ಲ, ಅವ್ರ ಹೆಸರೇನು?
ಅವ್ರ ಪತ್ನಿ ಮದುವೆ ಆಗಿದ್ದಾರೆ ಇಲ್ಲೋ ಗೊತ್ತಿಲ್ಲ ಸರ್. ಅವಳಿಗೂ ಆಲ್ರೆಡಿ ಮದುವೆ ಆಗಿದೆ ಅಲ್ಲಿ, ಅವಳಿಂದಾನೇ ಇಷ್ಟ ಆಗಿದ್ದು, ನನಗದು ಗೊತ್ತಿಲ್ಲ ಕರೆಕ್ಟಾಗಿ ಮದುವೆ.
ಅವ್ರ ಅವ್ರ ಹೆಸರೇನು?
ಅವಳ ಹೆಸರು ದೀಪಾ ಅಂತ.
ಹ್ಞೂ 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 ಓಕೆ. ಈ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಏನಾದರೂ?
ಕೊಟ್ಟಿದ್ದೀನಿ, ಕೇಸ್ ತಗೊಂಡು ಹೋಗಿದ್ದಾರೆ. ಕೇಸ್ ಮಾಡ್ಬೇಕು, ಇವಾಗ ಹೋಗ್ಬೇಕು ಸ್ಟೇಷನ್ಗೆ ಹೋಗಿ ಕೇಸ್ ಬರ್ಕೊಡೋದಿದೆ ಇನ್ನೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಸ್ಟೇಟ್ಮೆಂಟ್ ತೊಗೊಂಡೋಗಿದ್ದಾರೆ ಅಷ್ಟೇ. ಈಗ ಕೇಸ್ ತಗೊಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ನನಗೆ ನ್ಯಾಯ ಬೇಕು, ಆ ಹುಡುಗನಿಗೆ ಆದ ನೋವಿಗೆ ನ್ಯಾಯ ಬೇಕು, ಏನೂ ಇಲ್ಲ.
ಓಕೆ ಓಕೆ ಓಕೆ. ನಿಮ್ಮ ಹೆಸರು?
ನನ್ನ ಹೆಸರು ಚಿತ್ರ ಅಂತ.
ಓಕೆ.
ಅವನಿಗೆ ಅಲ್ಲಿ ಒಳಗೆ ಹೋಗಿ ಒಳಗೆ ಹಾಕೊಂಡು ಆ ಹುಡುಗಿ ಸುಟ್ಟು ಕೈ ಸುಟ್ಟು ಕಾಲು ಸುಟ್ಟು. ಅವ್ನು ಹುಡುಗ ಏನಾದ್ರು ನಮ್ಮ ತಾಯಿಗೆ ಬಿಟ್ಟೆ ನೀನು ಹೇಳಿ ಅಪ್ಪನ ಹತ್ರ ಹೇಳುವ. ಈ ನಾಟಕ ಮಾಡ್ಬೇಕಾದ್ರೆ ಬೈದ ಬೈದ ಕೂಡಲೇ ಈ ನಮೂನೆ ಶಿಕ್ಷೆ ಮಾಡಿ
ಏನೇನು ಮಾಡಿದ್ದಾರೆ?
ಕೈ ಸುಟ್ಟರು, ಕುತ್ತಿಗೆ ಹೊಡ್ಸ್ರು, ಕಣ್ಣಿಗೆ ಹಸಿಮೆಣ್ಸು ಸುರಿದ್ರು, ಮತ್ತು ಎದೆ ಮೆಟ್ಟರು, ಎಲ್ಲ ಮಾಡಾರ ಎಲ್ಲ ಮಾಡಾರಂತೆ.
ಹ್ಞೂ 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 ಹ್ಞೂ
ನಾ ಇಲ್ಲ ಇದೆ ನ್ಯಾಯ ಹೇಳ್ಬೇಕಾಯ್ತಲ್ಲ. ಅಷ್ಟೆಲ್ಲ ಆಗಿ ಚಿತ್ರ ಶಿಕ್ಷೆ ಕೊಟ್ಟರು ರೂಮ್ನ ರೂಮ್ನಲ್ಲಿ ರೂಮ್ನಲ್ಲಿ
ಹ್ಞೂ ಹ್ಞೂ ಯಾಕೆ ಹಂಗೆ ಮಾಡಿದ್ದಾರೆ?
ಅದು ಇಟ್ಕೊಂಡವಳು
ಯಾಕೆ ಹಂಗೆ ಮಾಡಿದ್ದು ಅಂತ?
ಯಾರು ಇದು ಐ ಇದು ಮದುವೆ ಆಗೋದ ಇಟ್ಕೊಂಡದಲ್ಲ ಆ ಹೆಂಗಸು.
ಅದೇ ಯಾಕೆ ಹಂಗೆ ಮಾಡಿರ್ಬೋದು?
ಯಾಕಂದರೆ ಮಕ್ಕಳೇನಾದ್ರು ಹೇಳ್ಬೋದು, ನಮ್ಮ ತಾಯಿ ಬಿಟ್ಟಿದೆ ಬಿಡಿಸಿದೆ, ನಮ್ಮ ತಾಯಿ ಓಡ್ಸಾಕ್ದೆ ನೀನು, ನೀ ಇಂಥ ಕೆಲಸ ಮಾಡ್ತಿ ಕೇಳ್ಬೋದು.
ಹ್ಞೂ ಹ್ಞೂ
ಹುಡುಗರು ಸಣ್ಣ ಮಕ್ಕಳೆಲ್ಲ ಅವರು ಹೋಗಿ ಕೇಳಿದ್ರು, ಅದಕ್ಕೆ ಶಿಕ್ಷೆ ಕೊಟ್ಟರು, ಅದಕ್ಕೆ ಶಿಕ್ಷೆ ಕೊಟ್ಟರು.
ಹ್ಞೂ ಹ್ಞೂ ಓಕೆ.
ಆ ಮಕ್ಕಳಿಗೆ ನಮ್ಮ ತಾಯಿ ಇಲ್ಲ, ನಮ್ಮ ತಾಯಿ ಬೇಕು ನನಗೆ ಅಂತ ಹೇಳಿದ್ರು. ತಾಯಿ ಬಿಟ್ಟೆ ಅವ, ಹೆಂಡ್ತಿ ಬಿಟ್ಟ, ಈ ಹೆಂಡ್ತಿ ಬಿಟ್ಟ, ಹುಡುಗಿ ಹೋದ, ಹುಡುಗಿ ಹೋದ, ಆಮೇಲೆ ಅವನ ಹೆಂಡ್ತಿ, ಇದು ಹೆಂಡ್ತಿ ಬಿಟ್ಟ.
ಹ್ಞೂ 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 ಹಾಂ ಹಾಂ ಹಾಂ
ನಾವು ರಿಜಿಸ್ಟ್ರ್ ಮಾಡಲಿಲ್ಲ, ಹದಿನಾರು ವರ್ಷ ನಾವು ರಿಜಿಸ್ಟ್ರ್ ಮಾಡಲಿಲ್ಲ, ಮದುವೆ ಹಾಕೊಂಡು ಬಿಡ್ತೀವಿ. ಇವ್ನು ಸಣ್ಣಿದ್ದ, ಅವ್ರ ಮೂರು ಮಕ್ಕಳು ನಾನೇ ಸಾಕೋದು.
ಹ್ಞೂ ಹ್ಞೂ
ತಾಯಿ ಸತ್ತೋಯ್ತು, ತಂದೆ ಸತ್ತೋದ್ರು. ಅವ್ರು ಸಾವ್ಕಾರಾಗಿದ್ದರು, ಅವರಪ್ಪ ಮಿಣ್ಣ ಮಿಣ್ಣ ಹೇಳ್ತೀವಿ ಹೊನ್ನಾವರ ಕಾರ್ವಿ ಸತ್ತೋದ್ರು.
ಹ್ಞೂ
ನಾವು ಬಾಳಂತನ ಅದು ಇದೆಲ್ಲ ಬೇಡಾಡಿ ಸಾಕು ಮಕ್ಕಳು ದೊಡ್ಡ ಮಾಡಿದ್ರು.
ಹ್ಞೂ
ಈ ನಮೂನೆ ಪರಿಸ್ಥಿತಿ.
ನಿಮ್ಮ ಹೆಸರೇನು?
ನನ್ನ ಹೆಸರು ಗಂಗೆ, ಗಂಗೆ ಪುರ್ಸರಿಕಂತ ಹೊರಗೆ, ಗಂಗೆ ಪುರ್ಸರಿಕಂತ ಸರಿ.
ಗಂಗೆ ಹರಿಕಾಂತ್.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.